ನಾಲ್ಕು ಗಂಟೆ ಆತನಿಲ್ಲ, ಬಡ ಬಡ ಇದನ್ನ ಕಸ ಅದು ಹೊಡೆದೇನಿ, ಕಸ ಹೊಡೆದ ನೀರದು ಹಾಕೇನೆ. ಇದನ್ನ ಮಾಡೋಣಂತ ಹಟ್ಟೆವನ್ನ ಇಟ್ಬಿಡೋಣ. ಬಡ ಬಡ ಇಟ್ಟು ಇದನ್ನ ಒಂದು ರಂಗೋಲಿ ಹಾಕಿ ರಂಗೋಲಿಯಾಗ ಒಂದು ಇಡ್ಬೇಕು. ಹಟ್ಟೆವನ್ನ ಇಟ್ಟು ಇದನ್ನ ಮಾಡ್ಬೇಕು. ಒಳಗೆ ದನ ಕಟ್ ಮನ್ಯಾಗ ಅದು ಒಳಗೆ ಇಡ್ಬೇಕಾಗಿಟ್ಟು ಆಮೇಲೆ ಹೋಳಿಗೆ ಅದು ಮಾಡಿ ದೀಪ ಬೆಳಗುನದ ನೀಲ. ಹ್ಞೂ ಅಕ್ಕ, ಇದನ್ನ ಹಟ್ಟೆವನ್ನ ಇಬ್ರು ಮಾಡಂತ ದೌಡ್ ದೌಡ್ ಹಾಕತ್ತಕ್ಕ. ಹ್ಞೂ ಆತ ನೋಡಕ್ಕೆ ಎಷ್ಟಿರ್ಲಿನ ಹಟ್ಟೆವ? ಹಾಂ ಹ್ಞೂ ಇರ್ಲ, ಬರಬರಿ ಚಂದ ಆತ, ಇರ್ಲಿ ಅಷ್ಟೇ ಇರ್ಲಿ. ನೋಡು ನೀಲ, ಒಂದ ಸೋನಿ ಅದವ ಹುಣಿ ಅದವ? ಹ್ಞೂ ಅಕ್ಕ, ಹುಣಿ ಅದವ. ಇವತ್ತು ದೀಪಾವಳಿ ಪಾಡ್ಯ ರೀ, ಹಟ್ಟೆವನ್ನ ಇಡಾಕತ್ತಿದ್ವಿ ನೋಡ್ರಿ ನಾನು ನೀಲ. ಇವತ್ತು ಹಟ್ಟೆವನ್ನ ಅದು ಇಟ್ಟು ಹೊನ್ನಂಬರ್ಕಿ ಹೂವು, ಉತ್ತರಾಣಿ ಕಡ್ಡಿ, ಆಮೇಲೆ ಚೆಂಡು ಅದೆಲ್ಲ ಏರಿಸಿ ಪೂಜೆ ಮಾಡಿ ಅದಕ್ಕೆ ದಾರ ಸುತ್ತಿ ಮನೆ ಮುಂದೆ ರಂಗೋಲಿ ಹಾಕಿ ರಂಗೋಲಿ ಒಳಗೆ ಇಟ್ಟು ಎಲ್ಲ ಪೂಜೆ ಮಾಡ್ತೀವ್ರಿ ಇವತ್ತು. ನಿಮ್ಮ ಮನೆಯೊಳಗೆ ಯಾವ ರೀತಿ ಮಾಡ್ತೀರಿ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಐದು ಥರ ದಿನಸ ಹಾಕ್ತೀವ್ರಿ. ಅಂದ್ರೆ ಈಗ ಶಾವಂಗಿ, ಬ್ಯಾಳಿ, ಬೆಲ್ಲ, ಅಕ್ಕಿ, ರವೆ ಹಿಂಗೆ ಹಾಕಿ ಸ್ವಲ್ಪ ನೀರು ಹಾಕಿ ಈಗೇನು ನಾವು ಹಟ್ಟೆವನ್ನ ಇಟ್ಟಿರ್ತೀವಲ್ರಿ, ಅಲ್ಲಿ ಒಂಚೂರು ಹಿಂಗೆ ಕಿಚನ್ ಹಂಗೆ ಮಾಡಿ ಅಲ್ಲಿ ಅಡ್ಗೆ ಅಂತಂದು ಪಾಂಡವರಿಗೆ ಅಂತಂದು ಅಡುಗೆ ಅದು ಮಾಡೋ ಪದ್ಧತಿ ಐತ್ರಿ, ಅದನ್ನು ತೋರಿಸ್ತೀನಿ ರೀ. ಮತ್ತು ಹೋಳ್ಗೆ ಮಾಡಿ ಬೆಳಗ್ತೀವಿ ರೀ, ದೀಪ ಬೆಳಗ್ತೀವಿ, ಅದನ್ನು ತೋರಿಸ್ತೀನಿ ರೀ. ಬರೀ ಕಥೆನ ನೋಡೋಣ. ಇಲ್ಲ ಅಲ್ಲೇ ಇವನ್ನ ಹಟ್ಟೆವನ್ನ ಓದಿಟ್ಟು ಆಮೇಲೆ ಇದನ್ನ ಮಾಡೋಣ, ಹೊನ್ನಂಬರ್ಕಿ ಹೂವು, ಉತ್ತರಾಣಿ ಕಡ್ಡಿ, ಚೆಂಡು ಹೂವು ಅದೆಲ್ಲ ಇಡೋಣಂತ್ವ. ಹ್ಞೂ ಕಷ್ಟ ಮಾಡೋಣಂತ. ಇಲ್ಲ ಇಟ್ಬಿಡುವ ನೀನು, ಅವ್ನ ಎದ್ದು ಇಡು, ನಾನು ಮಾಡಿ ಮಾಡ್ಕೊಡ್ತೇನೆ ಇಲ್ಲಿ ಹಟ್ಟೆವನ್ನ. ಹ್ಞೂ ಅಕ್ಕ. ಅಕ್ಕ ನೋಡು, ಹಿಂಗೆ ಐದು ಹಟ್ಟೆವನ್ನ ಇಟ್ಟು ಇದನ್ನ ದಾರಾದ ಸುತ್ತಿ ಇದನ್ನ ಮಾಡ್ಯಾನ ನೋಡಕ್ಕ. ಇದನ್ನ ಹೊನ್ನಂಬರ್ಕಿ ಹೂವು, ಉತ್ತರಾಣಿ ಕಡ್ಡಿ ಅದು ಎರ್ಸೇನಕ್ಕ. ಹ್ಞೂ ಇಲ್ಲ, ಈಚೆ ಕಡೆ ಒಂದು ಇಡು, ಈಚೆ ಕಡೆ ಇಡು ಐದು. ಹ್ಞೂ ಅಕ್ಕ. ರಂಗೋಲಿ ಒಂದು ಹಾಕ್ತೀನಿ ಅಕ್ಕ, ನೀವು ಮಾಡ್ಬಿಡ್ತೀಯ ಅಲ್ಲಿ ಒಳಗೆ ದನ ಕಟ್ ಮನ್ಯಾಗ ಅದು ಹಾಕಕ್ಕ. ಹ್ಞೂ ನಾನು ಹಟ್ಟೆ ಒಂದು ಮಾಡ್ತೀನಿ, ರಂಗೋಲಿ ಹಾಕ್ಬಿಡೋನಿಲ್ಲ, ದೊಡ್ಡದೊಂದು ಹಾಕು, ಚಂದ ಹಾಕ್ತೀನಿ ರಂಗೋಲಿ. ಅಕ್ಕ ಇಬ್ಬರದ್ದು ಹಾಕತ್ತೆ. ಹ್ಞೂ ಚಂದ ಆತ್ ನೋಡು. ಅಕ್ಕನ ಕೇಳಂತಡೆ ರಂಗೋಲಿ ಹೆಂಗಾತ. ಅಕ್ಕ ನೋಡು ರಂಗೋಲಿ ಹೆಂಗಾಗೈತಿ. ಏ ಚಂದ ಹಾಕ್ಯಾವ, ಮಸ್ತ್ ಆಗೈತೆ. ಎದ್ರೇನಿಲ್ಲ ಎದ್ರೆ ಕಮಲಕ್ಕ? ಹ್ಞೂ ಎದ್ ಎದ್ರ್ಯಾವ ನೀವು? ಆಗಲಿ ಹಟ್ಟೆ ಇಡಾತಿರ್ ಬಿಡು, ನಮ್ದು ಏನಿಲ್ಲ ನೋಡಿ, ಇನ್ನು ಎಚ್ಚರನಾಗಿಲ್ಲ ನೋಡಿ ಕಮಲಕ್ಕ. ನನಗೂ ಕಮಲಕ್ಕ ಒಂದಿಟ್ಟು ಉತ್ತರಾಣಿ ಕಡ್ಡಿ ಹೊನ್ನಂಬರ್ಕಿ ಹೂ ಕೊಡ್ರಿ ಅವ, ನನಗೆ ಸಿಕ್ಕೇ ಇಲ್ಲ, ನೀನು ಹೊಲ್ದಾಗಿಂದ ತರ್ಸೇ ಇಲ್ಲ ನಾನು. ಅದಾವ ನೋಡಿ ಏನು ಬಗ್ಗೆ ಅದಾವ ನೋಡುವ, ಈ ತಂದಾರ ನೋಡಿ ನೀನು ಹೊಲ್ದಾಗಿಂದ ಉತ್ತರಾಣಿ ಕಡ್ಡಿ ಹೊನ್ನಂಬರ್ಕಿ ಹೂ ಅದಾವ ನೋಡುವ. ಈ ಮೇಲೆನ ಗಿರ್ಜಾಕ ಹಟ್ಟೆವನ್ನ ಇಡೋದು ನೀ ಲೈನ್ ಮೇಲೆ ನೋಡುವ, ನೀವೇ ಅಕ್ಕ ತಂಗಿ ಹುರುಪದಿರ್ ಬಿಡುವ ಹೇಳ್ತೀರಿ. ನನಗೆ ನಿದ್ದೆ ಹತ್ತಿ ಎಚ್ಚರಾಗೆ ಇಲ್ಲ ನೋಡಿ ಮಕ್ಕೊಂಡ್ಬಿಟ್ಟೆ ನಂಗೆ. ಮತ್ತು ಈಗ ಎಚ್ಚರ ಆತು ನೋಡು. ಒಂದಿಟ್ಟು ಕೊಡ ನೀಲ ಹೊನ್ನಂಬರ್ಕಿ ಹೂವು ಉತ್ತರಾಣಿ ಕಡ್ಡಿ. ಹ್ಞೂ ಗಿರ್ಜಾ ಕೊಡ್ತೇನೆ ತಡಿ. ತೋ ಗಿರ್ಜಾಕ ಒಂದು ಉತ್ತರಾಣಿ ಕಡ್ಡಿ ಹೊನ್ನಂಬರ್ಕಿ ಹೂವು ಇದ್ರಾಗ ಅದಾವ ನೋಡು. ಸಾಕೆ ನೋಡ್ಕೊಡ್ಲಿ. ಸಾಕುವ ಸಾಕು. ಅಲ್ಲಿ ಅಂತ ಚಂದ ಆಗೈತೆ ನೀಲ, ನೀ ಹಾಕಿನ? ಹ್ಞೂ ಗಿರ್ಜಾಕ ನಾನು ಹಾಕಿದ್ ನೋಡಿ, ಚಂದ ಆಗೈತೆ. ಚಂದ ಆಗೈತ್ವಾ. ಆತತ್ ನೇದ ಕಮಲಕ್ಕ? ನೀವು ನಾಲ್ಕಕ್ಕೆ ಇದ್ದೇವೆ ನೋಡು, ಐದು ಗಂಟೆ ಆತೇನು ಈಗ, ನಾಲ್ಕಂದ್ರೆ ಎದ್ದಿದ್ವಿ ನೋಡಿ ಇಬ್ರು. ಅದೌಡ ಎದ್ದಿರ್ ಬಿಡು ಹಂಗಾರೆ. ಹ್ಞೂ ಇನ್ಮ್ಯಾಲ ಮತ್ತೆ ಬ್ಯಾಳಿಗೆ ಹಾಕಿ ಹುಣ್ಗ ಮಾಡಿ ಹೋಳ್ಗೆ ಅದು ಮಾಡ್ಬೇಕಲ್ಲ ಹಟ್ಟೆ ಹೋಗ ದೀಪ ಬೆಳಗಾಕದು, ಮತ್ತು ಹೊತ್ತಾಕತೆ. ಮತ್ತು ಸೂರ್ಯ ಉದಯ ಆಗೋರಾಗನ ಇಡುದಲ್ಲ ಹಟ್ಟೆ ಅವ್ನ, ಹಂಗಾಗಿ ದೌಡ ಇದ್ದಿದ್ವಿ. ನಿಮ್ದು ಇನ್ಮ್ಯಾಗಲ್ಲ ಹಂಗಾರೆ ಹಟ್ಟೆ ಅವ್ನ ಇಡುದು ಅದು. ಇನ್ ಮ್ಯಾಲ ನೋಡ್ಕೊಂಬ್ಲಕ್ಕ ಬಡ ಬಡ ಇಡ್ತೀನಿ ಬಾಕಲ್ದಾಗ ಇದು ತುಳಸಿ ಕಟ್ಟೆ ಮುಂದೆ ಇದು ಒಳಗೆ ಇಟ್ಟು ಮುಗಿಸ್ತೀನಿ ನೋಡುವ ನಾನು. ಎಂತ ಕಮಲಕ್ಕ ನಿಮ್ದು ಆತನವ ಹೊಕ್ಕಿನ ನಾನು. ಆಯ್ತವ ಮಾಡಿ ಹೋಗಿ, ಹೊತ್ತಾಗೈತಿ. ಒಳಗೆ ಇಷ್ಟು ಹಾಕವು ಸಾಕು, ಒಂದು ಇನ್ನೊಂದು ದಿವ್ಸ ಮಾಡ್ತೀನಿ, ಒಂದು ಇಪ್ಪತ್ತೈದು ಒಳಗೆ ಇಡ್ಬೇಕು ಸಾಕು. ನಡಿ ಇಡೋಣಂತ. ನಡಿಯಕ್ಕ ಒಳಗೆ ಒಟ್ಟಿಟ್ಟು ಇದನ್ನ ಮಾಡೋಣಂತ. ಇದು ಅಡುಗೆದು ಅದು ಇಡ್ಬೇಕಲ್ಲ, ಸ್ವಚ್ಛ ಮಾಡ್ಬೇಕು. ಶಾವಿಗೆ ಅದು ತೆಗೆದು ಇಡ್ತೇನಕ್ಕ, ಬ್ಯಾಳಿ ಅದು. ಬಾ ಅಕ್ಕ ಹಂಗಾರೆ ನೀನು ನಡಿ ಬಂದೆ.
ಚಂದ ಆತಾವ ಪಾಂಡವ್ರ ಪೂಜೆ ಎಲ್ಲ. ಹ್ಞೂ ಅಕ್ಕ, ಚಂದ ಆತ. ಇಲ್ಲಿದೆಲ್ಲ ಮುಗಿತಲ್ಲ ಕಟ್ಟೆವನ್ನ ಇಡೋದು ಅದು. ಇದನ್ನ ಆತಲ್ಲ ಕೈ ಥರ ದಿನಸ ಹಾಕಿ ಎಲ್ಲ ಅಡುಗೆದು ಇಟ್ಟೇವೆ ಅಕ್ಕ. ಇದು ಬ್ಯಾಳೆಗೆ ಹಾಕಿ ಹುಣ್ಗ ರುಬ್ಬಿ ಹೋಳಿಗೆ ಒಂದು ಮಾಡಿ ದೀಪ ಬೆಳಗ್ಬಿಟ್ರೆ ಮುಗಿತತ್ತಕ್ಕ. ಬಾ ಅಕ್ಕ, ಹಂಗಾರೆ ಹೋಗೋಣಂತ. ಬಡ ಬಡ ಅದೊಟ್ಟು ಮಾಡಿ ಮುಗಿಸಿ ಕುಂದ್ರಾಕ ಬರ್ತೈತಕ್ಕ ಹಿಂದಾಗಡೆ. ಇವಾಗ ಹೊತ್ತಾಕತ್ತೀನಿ ಮತ್ತೆ ಮತ್ತೆ ಈಗ ಎಲ್ಲಾರು ಎದ್ರಂದ್ರೆ ಚಾ ಮಾಡ ಕೊಡ ಬರೀ ಇದಾಗ್ಬಿಡ್ತೈತಿ. ನಡಿವ ಒಟ್ಟು ಬ್ಯಾಳಿಗೆ ಹಾಕೋಣಂತ. ಬಡ ಬಡ ಬ್ಯಾಳಿಗೆ ಹಾಕಿ ಒಟ್ಟು ಹುಣ್ಗ ರುಬ್ಬಿ ಹೋಳಿಗೆದ ಮಾಡೋಣಂತ ನಡಿವ ಹಂಗಾರೆ. ಅಕ್ಕ ನೀಲ ಈಗ ಹೋಳಿಗೆ ಅದ ಎಡಿ ಪೂರ್ತಕ್ ಮಾಡೋಣ. ಜಗಲಿ ಮ್ಯಾಗ ಮತ್ತು ಪಾಂಡವ್ರಿಗೆ ಎರಡೆರಡು ನಾಲ್ಕು ಹೋಳಿಗೆ ಅದ ಮಾಡೋಣಂತ. ಮಾಡಿ ಇದನ್ನ ಮಾಡೋಣ. ಈಗ ಗಂಡ್ಮಕ್ಳದು ಊಟಕ್ಕೆ ಬರ್ತಾರಲ್ಲ ಮಧ್ಯಾಹ್ನ, ಎಲ್ಲರಿಗೂ ಬಿಸಿ ಹೋಳಿಗೆ ಮಾಡ್ಕೊಡೋಣ ಇಲ್ಲ ಅವಾಗ? ಹ್ಞೂ ಅಕ್ಕ, ಬಿಸಿ ಮಾಡೋಣಂತ. ಬಿಸಿ ಹೋಳ್ಗಿ ತುಪ್ಪ ಚಲೋ ಆಕತಕ್ಕ. ಈ ಅಡಿಗೆ ಅಡಿಗೆ ಆತಲ್ಲ, ಬದ್ನಿಕಾಯಿ ಪಲ್ಯನೂ ಆತ, ಅನ್ನನೂ ಆತ, ಹೋಳಿಗೆನೂ ಆತ ಅಕ್ಕ. ಇದನ್ನ ಇಷ್ಟು ಹೋಳಿಗೆ ಎಡಿ ಪೂರ್ತಕ್ ಮಾಡ್ಕೊಂಡು ದೀಪ ಬೆಳಗ್ಗೆ ಬರೋಂಬಾಕ ಹೋಗಿ ಹಟ್ಟೆ ಹೋಗ. ಹ್ಞೂ, ಬೆಳಗ್ಗೆ ಬರೋಣಂತ ಹೊಳ್ಸಿ ಹಾಕು ಅದನ್ನ ಹೋಳ್ಗಿನ. ಹ್ಞೂ ಅಕ್ಕ, ಎಡಿ ಪೂರ್ತಕ್ ಅಷ್ಟು ಮಾಡ್ಬೇಡ ತಗೋಕ. ಈ ದೀಪ ದೊಡ್ಡ ಬೆಳಗ್ತೀವಲ್ಲ ಅಕ್ಕ, ಮತ್ತೆ ಆರೇ ಬಿಡ್ತಾವ ಮಧ್ಯಾಹ್ನ ಅಷ್ಟೊತ್ತಿಗೆ. ಆಮೇಲೆ ಬಿಸಿ ಮಾಡ್ಕೊಡೋಣ ಅಂತ ಒಬ್ರು ನಾ ಊಟಕ್ಕೆ ಅದು ಕೊಡ್ತೇನಕ್ಕ, ಇಲ್ಲ ನೀ ಊಟ ಕೂಡ ನಾನು ಬಿಸಿ ಹೋಳಿಗೆ ಮಾಡ್ಕೊಟ್ಬಿಡ್ತೇನಕ್ಕ. ಆತವ ಯಾರೊಬ್ರು ಹೋಳಿಗೆ ಮಾಡೋಣಂತ, ಒಬ್ರು ಊಟಕ್ಕೆ ಕೊಟ್ರೆ ಮುಗ್ದು ಹೋಗತ್ತ ಅಡಿಗೆ ಇದು ಎಲ್ಲ ಊಟದ ಅದು. ಐದು ಹೋಳಿಗೆ ಮಾಡ್ಬೇಕಲ್ಲ ಅಲ್ಲಿಲ್ಲ, ಎರಡು ಎರಡೆರಡು ಲಕ್ಷ್ಮಿಗೆ ಒಂದು ಆಕತೆ, ಲಕ್ಷ್ಮಿಗೆ ಒಂದು ಅಡಿನ ಹಟ್ಟೆ ಹೋಗ. ಇದು ಪೂಜೆಗೆ ಎರಡು ಹೋಳಿಗೆ ಬೇಕಾ ಎಡಿಡ್ಯಾಕ, ಒಂದು ದೀಪ ಬೆಳಗಕ್ಕೆ ಹೋಳಿಗೆ ಬೇಕಲ್ಲ ಇದು, ಮತ್ತು ತುಪ್ಪ ದೀಪ ಅದು ಹಚ್ಚಿ ಬೆಳಗ್ಬೇಕಲ್ಲ. ಹೌದು ನೋಡಕ್ಕ, ಲಕ್ಷಣ ಇಲ್ಲ ನೋಡು. ಮತ್ತೀಗ ಮತ್ತೊಂದಕ್ಕೆ ಮತ್ತೆ ಒಲೆ ಹಚ್ಚೋದಾಕಿತ್ತು ನೋಡಕ್ಕ, ಐದು ಬೇಕಾ ಹೋಗಿ. ಇನ್ನೊಂದು ಬ್ಯಾಳಿದಕ್ಕ, ಕಡ್ಲಿ ಬ್ಯಾಳಿದು, ಇವತ್ತೂ ಬ್ಯಾಳಿದೆ ವಾಯ್. ಮತ್ತೆ ಇದು ಇದು ದೀಪ ಬೆಳಗಕ್ಕೆ ಮತ್ತೆ ಇದು ಕಡ್ಲಿ ಬೇಳೆ ಹೋಳಿಗೆನ ಬೆಳಗ್ತಾರಲ್ಲಕ್ಕ ಹೆಚ್ಚಾನ ಹೆಚ್ಚು ಮಾಡುವಾರ ಸಜ್ಕದ ಹೋಳಿಗೆನೂ ಮಾಡ್ತಾರಂತವ. ಆದ್ರೆ ನಾವು ಇವ್ರ ಅತ್ತಿಯಾರು ಕಡ್ಲಿ ಬೇಳೆ ಹೋಳಿಗೆನ ಮಾಡ್ಕೊಂತ ಬಂದಾರಂತ, ಹಂಗಾಗಿ ಅದ ರೂಢಿ ಅಲ್ಲ ನಮಗೆ ಕಡ್ಲಿ ಬೇಳೆ ಹೋಳಿಗೆದ. ಇದು ಕಡ್ಲಿ ಬೇಳೆ ಹುಣಗದ್ದ ನೋಡುವ ಮಾಡೋದು ಇವ್ರು. ಅಲ್ಲಕ್ಕ ನಿಮ್ಮ ತವ್ರ ಮನ್ಯಾಗ ಕಡ್ಲಿ ಬೇಳೆ ಇದಾನಕ್ಕ ಹೋಳಿಗೆ ದೀಪ ಬೆಳಗಕ್ಕ? ಹ್ಞೂ, ಇಲ್ಲಿ ಹೆಂಗೆ ಮಾಡ್ತೀವಿ ಹಂಗೆ. ಇಲ್ಲಿ ಹೆಂಗೆ ಬದ್ನಿಕಾಯಿ ಪಲ್ಯ ಅನ್ನ ಮಾಡಿ ಹೋಳ್ಗಿ ಮಾಡಿ ಮತ್ತು ದೀಪ ಅದು ಹೆಂಗೆ ಬೆಳಗ್ತೀವಿ ಹಟ್ಟೆವನಿಟ್ಟು ಅಲ್ಲಿ ಹಂಗೆ ನೋಡಿ. ನಿಮ್ಮ ಊರಾಗ? ನಮ್ಮೂರಾಗ ಸೇಮ್ ಅಕ್ಕ, ಇದೇ ಥರನ ಮಾಡ್ತೀವಕ್ಕ ಅಲ್ಲಿ. ಇದು ಹಿಂಗೆ ಕಡ್ಲಿ ಬೆಳೆದ ತುಪ್ಪ ದೀಪ ಅದು ಬೆಳಗ್ತಾರಕ್ಕ, ಇದ್ರದ ಹೋಳ್ಗಿದ ಅದು ಹಿಂಗ ಅಕ್ಕ. ಎಡಿ ಹಂಗೆಲ್ಲ ಎಲ್ಲ ಮಾಡಿರ್ತೀವಲ್ಲ ಸೇಮ್ ಹಂಗ ಅಕ್ಕ. ಹ್ಞೂ ಹೌದನವ, ಎಲ್ಲ ಕಡೆ ಹೆಚ್ಚಾನ ಹೆಚ್ಚಿದ ಹಟ್ಟೆ ಒಂದು ಒಂದೇ ಥರ ಇರುತ್ತೆ ಪದ್ಧತಿ. ಇವ ನೀಲ ಒಟ್ಟು ಚಹಾ ಕಿಡ್ಬೇಕು ಇವ, ಮುಂಜಾನೆ ಚಾನ ಕುಡಿದಿಲ್ಲ ಇವತ್ತ ಕೆಲಸ ಗದ್ದಲ್ದಾಗ. ದೀಪ ಅದು ಬೆಳಗ್ಗೆ ಬಂದು ಸುಡು ಸುಡು ಚಹಾ ಮಾಡ್ಕೊಂಡು ಕುಡಿನಂತವ. ಹ್ಞೂ ಅಕ್ಕ, ಮುಂಜಾನೆ ಇವ್ರಿಗೆಲ್ಲ ಚಹಾ ಅದು ಮಾಡಿಕೊಟ್ಬೇಕ, ನಾವು ಕುಡಿಲೇ ಇಲ್ಲ ನೋಡಿ. ಹಂಗೆ ಕೆಲಸದ ಗದ್ಲಕ್ಕೆ ಹಂಗೆ ಬಿದ್ದ ಬಿಟ್ವಿ. ಹುಣಗನ ತಯಾರತೆ ಹಿಟ್ಟನು ತಯಾರಾಗಿತ್ತಲಕ್ಕ, ಹಂಗೆ ಹೋಳಿಗೆ ಮಾಡಾಕುಂತ ಬಿಟ್ಟಿವಿ. ಅತ್ತೆಯರು ಎಲ್ಲಾರು ಕುಡ್ದಾರಕ್ಕ ಅವ್ರು, ನಾವ ಇಬ್ಬರ ನೋಡಕ್ಕ ಕುಡಿನಂತಡಿ ಅಕ್ಕ. ಹ್ಞೂ ಯವ್ವ, ಚಾ ಇರ್ಲಿಕ್ಕೆ ಒಂದು ದಿನಕ್ಕೆ ಒಂದು ಹೊತ್ತರ ಎದ್ದು ಕುಡ್ಲಿ ಚಾ ಬೇಕ. ಮುಂಜಾನೊಮ್ಮೆ ಸಂಜೆಕೊಮ್ಮೆ ಚಹಾ ಕುಡಿಲಿಕ್ಕೆ ಒಂದು ಸಮಾಧಾನ ಆಗೋದಿಲ್ಲಕ್ಕ, ಅದು ತಲೆ ಏನು ಆಕತಿ. ರೂಢಿ ಬಿದ್ದಿರ್ತೈತಲ್ಲ ಅದು ಬಿಡಂಗ ಆಗೋದಿಲ್ಲ ಬಿಡ ಯವ್ವ. ಎಡಿ ಹಿಡ್ದತ್ತಲ್ಲ ನೀಲ ಇದನ್ನ ಹೋಳ್ಗೆ ಬದ್ನಿಕಾಯಿ ಪಲ್ಯ ಅನ್ನ ಅದು. ಅಕ್ಕ ಇಲ್ಲೇ ಎಡಿ ಹಿಡಿದಿಲ್ಲ ಇಟ್ಟೆ ನೋಡಕ್ಕ, ಹಠ ಮುಂದೆ ಐತಲ್ಲ. ತಗೋವ ನೀನು ದೀಪ ಬೆಳಗ್, ನಾ ಬೆಳಗಿದೆ. ಅಕ್ಕ ಕೊಡಿಲಿ, ಲೇಟ್ ಬಿಡು ದೀಪ ಬೆಳಗ್ಗೆ ಅಲ್ಲೇ ಇಟ್ಬಿಡು ಎಡಿ ಬಾಜುಕ ತಾಟ ಅದು, ನಾಳೆ ಮನ್ಸಾಕ್ ಬರ್ತೈತೆ ಅದನ್ನ. ಅಕ್ಕ ಹಟ್ಟೆವನ್ನ ಇಡ್ಬೇಕು, ಕೆಲಸ ಐತ್ ಕೆಲಸ ಐತ್ ಅಂತಿದ್ವಿ, ಇಲ್ಲಿ ತನ ಆತ್ ನೋಡಿಲ್ಲ. ಹಂಗ ಇವ ಮಾಡಾಕತ್ತಂದ್ರೆ ಲೇಟ್ ಆಗೋದಿಲ್ಲ, ಮಾಡ್ಬೇಕು ಮಾಡ್ಬೇಕು ಅನ್ನೋದು ಒಂದು ತಡ ಒಂದು ಕೆಲಸ.
ಅಕ್ಕ ದೀಪಾವಳಿ ಬರತ್ಲೆ ಹಟ್ಟೆವನ್ನ ಇಡೋದು, ಹಟ್ಟೆವನ್ನ ಇಡತ್ಲೆ ದೀಪ ಬೆಳಗೋದು, ಮತ್ತೆ ಇವ್ ಸಂಜೆ ಮ್ಯಾಗ ಒಯ್ದಕ್ಕ ಮತ್ತೆ ಮ್ಯಾಗಿ ಮ್ಯಾಗ ಕಾಣಿಸ್ಬೇಕಲ್ಲಕ್ಕ ಇವನ್ನ ಹಟ್ಟೆವನ್ನ ಇಟ್ಟು ಮತ್ತೆ ಅಲ್ಲಿ ಪೂಜೆ ಅದ ಮಾಡ್ಬೇಕಲ್ಲ. ಹೊತ್ತಿಗೆ ಎದುರು ಸುಮಾರ ಮ್ಯಾಗಿ ಮ್ಯಾಗ ಇಡ್ತಾರಾಳ, ಐದು ಐದು ಗಂಟೆ ಇಡೋಣ ತಗೋ. ಹ್ಞೂ ಕಷ್ಟ ಮಾಡೋಣ ಅಂತಾಳ. ಅವ್ರು ಕುಂದ್ರು ನನ್ನ ತಡಿ, ಎಲ್ಲ ಪೂಜೆನ ಆತು, ದೀಪ ಬೆಳಗೋದು, ಅಡಿಗೆ ಅಡಿಗೆ ಎಲ್ಲ ಆತು, ಒಂದೆರಡು ಕುಂದ್ರು ನಡಿವ. ಗಿರ್ಜಾಕರ್ ಅದು ಮೊನ್ನೆ ಓದಿದ್ರನಕ್ಕ ಶಗನಿನ? ಹ್ಞೂ ಮತ್ತು ಅಮಾಸೆ ದಿವಸ ಅದು ಕೊಡೋದಿಲ್ಲ, ಇನ್ನು ಕೊಟ್ರೆ ಪಾಡ್ಯ ದಿನ ಹಟ್ಟೆವನ್ನು ಹಿಡಿದಿರ್ತದಲ್ಲ ಅವಾಗ ಕೊಡ್ತಾರೆ. ಇಲ್ಲದಂದ್ರೆ ಅಮಾಸೆ ಹಿಂದಿನ ದಿನ ಒಯ್ರಿ, ಮತ್ತು ಅವತ್ತು ದೀಪಾವಳಿ ಅಮಾಸೆ ದಿನ ಕೊಡೋದಿಲ್ವಾ ನಾವು ಅಂತಂದಿದ್ನೆ, ಗೊತ್ತೈತೆ ಅವ್ರಿಗೆ. ಮತ್ತು ಹಿಂದಿನ ದಿನ ಆಕಿ ರೇಣವ ಕಲ್ಲವ್ವ ಪಾರ್ವತಿ ಇಷ್ಟರು ಬಂದು ಒಯ್ದ್ರು. ಹೌದನಕ್ಕ, ನಾ ಒಳಗಿದ್ನಿ ಕಾಣಿಸ್ತೈತೆ ಅವ್ರು ಬಂದಾಗ. ಅವ್ನಿಗೆ ಏನೋ ಮಾಡಾಕತ್ತಿದ್ವ ನಾನು ಬಾಕಲ್ದ ಏನೋ ಮಾಡ್ಕೊಂತಕ್ಕೆ ಏನ ಬಾಂಡೆನ ಏನೋ ತಿಕ್ಕಾಕತ್ತಿದ್ನೆ, ಬಂದ್ರ ಮತ್ತು ಇತ್ತು ಶಗಣಿ ಅದು ಒಯ್ದ್ರು ಅಷ್ಟ್ರು. ತೇರಿ ಚಾ ಕುಡಿ ಅಂತಂದೆ, ವಲ್ರಂತ ಅವ್ರು ಆಗಲೇ ಕುಡ್ದಿದ್ರಲ್ಲ ಹೊಳಮಳ ಒಲ್ಲೆ ಅಂದ್ರೆ. ಅಪ್ಪೆ ಕುಡಿತಿದ್ದನಕ್ಕ, ಕೇಳ್ಬೇಕಿತ್ತು, ಹಾಯ್ ಕೊಡಕ್ ಬರ್ತಿತ್ತು. ಎಲ್ಲದಾನ ಇಲ್ಲ ಮನ್ಯಾಗ, ಅವ್ರ ಕಾಕ ಅವ್ರ ಅಪ್ಪರ ಜೊತೆ ಹೊಲಕ್ಕೆ ಹೋದ್ನಲ್ಲ. ಅದನ್ನಕ್ಕ ನಾನು ನೋಡಿಲ್ ಬಿಡ, ಅದ ನಾನು ಅಂತ ಮಾಡಿದ್ದೆ. ಇಲ್ಲ ಅವ್ರ ಕಾಕ ಬಾರೋ ಬರೋಣ ಅಂತಂದ್ರೆ ಅವ್ರ ಜೊತೆ ಹೋದ್ ನೋಡಿ ಗಾಡಿ ಮ್ಯಾಗ. ಕಿ ಲಕ್ಷ್ಮಿ ಅವ್ರ ಗೆಳತಿ ಮನೆಗೆ ಹೋಗಾಳ. ಹೌದು ಬಿಡಕ್ಕ, ಆಕಿ ಹೋಗೋ ಮುಂದೆ ಅಂದ್ಲ ಹಿಂಗ ಚಿಕ್ಕ ಹೋಗಿ ಬರ್ತೇನಲ್ಲ, ಹೋಗಿ ಬಾ ಹೋಗುವ ಅಂತಂದೆ. ಅದು ಅಪ್ಪೆ ಹೋಗಿದ್ ನೋಡಿಲ್ ಬಿಡಕ್ಕ ನಾನು. ದೇವ್ ಕಂಡ್ಲನ್ ಹೊರಗೆ? ಇಲ್ಲ ಇದ್ಲಕ್ಕ ಹೊರಗ ಬಾ ಅಂತಂದೆ. ಇಲ್ಲಿ ತಡಿವ ಬಾಂಡೆ ಓದದ ಅಡಿಗೆವು ಬಾಂಡೆ ಓದದವು ತಿಕ್ ಬರ್ತೇನಿಲ್ಲ ಅಂತ ಅನ್ಲಕ್ಕ. ಭಾಳ ಅದಾವ ಬಾಂಡೆ, ನೀವಿಬ್ರು ಅದ್ರಿ ಮಾಡ್ಕೊಂತೀರಿ, ನಾ ಒಬ್ಬೇಕೆ ಅಂತ ಅನ್ನಕತ್ತಿದ್ಲೆ. ಅದೇ ನಾವು ಕೆಲಸ ಮಾತಾಡ್ಕೊಂತ ಕೆಲಸ ಮಾಡ್ತೀವಲ್ಲ, ಕೆಲಸ ಆಗೈತೆ ಇಲ್ಲ ಅನ್ನಕತ್ತೆ. ಅವ್ರೊಬ್ರ ಅಲ್ಲ, ಒಳಗೆ ಹೋದ್ರು ಒಬ್ರ, ಹೊರಗೆ ಬಂದ್ರು ಒಬ್ರ, ಹುಡುಗನ ಸಾಲಿಗೆ ಹೋಗ್ಬಿಡ್ತೈತೆ. ಮತ್ತೆ ಆಕಿನ ಗಂಡ ಹೊಲಕ್ಕೆ ಕೆಲ್ಸಕ್ಕೆ ಹೋದ್ನ ಒಬ್ಬಾಕೆ ಮನ್ಯಾಗ ಬ್ಯಾಸರ ಆಗ್ಬಿಡ್ತೈತೆ. ಅದು ಇತ್ತ ಬಾರೋ ಹೊರೆ ಮುಗಿಸ್ಕೊಂಡಂತೆ ನೀ ಹ್ಞೂ ಅಂತಾಳ. ಮಧ್ಯಾಹ್ನ ಇದ್ದು ಬಂದ್ರೆ ಮುಕ್ಕೊಂಡ್ಬಿಡ್ತಾ ಅಂತ ಬಂದ್ರೆ ಸಂಜೆಗೆ ಅಡಿಗೆ ಎದ್ದು ಬರೋದೇ ಇಲ್ಲ. ಅಂತಂದ್ರೆ ಧಾರಾವಾಹಿ ನೋಡ್ಕೊತ ಕುಂತ್ ಬಿಡ್ತಾ ಸಂಜೆ ಮುಂದೆ. ಹೌದಕ್ಕ, ಧಾರಾವಾಹಿ ತಪ್ಸಂಗಿಲ್ಲ ಅವ್ರು ನೋಡ್ತಾರೆ. ಗಿರ್ಜಕ್ಕರಿಗೆ ಒಟ್ಟು ಧಾರಾವಾಹಿ ಬೇಕು. ಆಕಿ ಮಗ ಹಚ್ಕೊ ಹಚ್ಚಕ್ಕ ಅದೇ ಗೊಂಬೆ ನೋಡ್ತಾನಂತ, ಇದನ್ನ ರಿಮೋಟ್ ಕೊಡ್ಲಿಕ್ಕಂದ್ರೆ ಇಲ್ಲ ಮನೆಗೆ ಬಂದಿರ್ತಾ, ಇಲ್ಲ ತಂದ್ರೆ ರೇಣಾ ಅವ್ರ ಮನೆಗೆ ಹೋಗಿ ಕುಂತಿರ್ತಾ. ಹೌದಾ, ಇಬ್ರು ಅಯ್ಯ ಇಬ್ರು ಆಕಿನೂ ರೇಣಾವನು ಬಿಡಂಗಿಲ್ಲ, ಈಕಿನೂ ಬಿಡೋದಿಲ್ಲ. ಹಂಗ ಒಟ್ಟು ಮಾತಿಗೆ ಹಚ್ಕೊಂಡ್ ಕುಂತ ಬಿಟ್ಟಿರ್ತಾರೆ ಧಾರಾವಾಹಿ ನೋಡ್ಕೊಂತ. ನಾವ್ ಇನ್ನೂ ಕೆಲಸ ಇತ್ತಂದ್ರೆ ತಪ್ಪಿಸ್ತೀವಿ, ಅವ್ರು ಮಾತ್ರ ತಪ್ಪಿಸೋದಿಲ್ಲ ಇಬ್ರು. ಧಾರಾವಾಹಿ ಜೀವದಾರಕ್ಕ ಇಬ್ರು ಅವ್ರೆ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗ ಅನಿಸ್ತ್ರಿ ಕಾಮೆಂಟ್ ಮೂಲಕ ತಿಳಿಸಿ. ಯಾರು ಹೊಸದಾಗಿ ನಮ್ಮ ಕತೆಗಳನ್ನು ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಹಟ್ಟೆವನ್ನು ಇಡೋದು ಮತ್ತು ಯಾವ ರೀತಿ ಪದ್ಧತಿ ಇರ್ತೈತಿ ನಮ್ಮ ಮನೆ ಒಳಗೆ, ಯಾ ಹೆಂಗೆ ಮಾಡ್ತೀವಿ ಅಂತಂದು ತೋರ್ಸಿನ್ರಿ. ನೀವು ಇದೇ ರೀತಿ ಮಾಡ್ತೀರಿ ಅಂತ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ದಯವಿಟ್ಟು ನಮ್ಮ ಕತೆಗಳಿಗೆ ಲೈಕ್ಸ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.